ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ಕೃಷ್ಣನ ಜನ್ಮಾಷ್ಟಮಿ ಐತ್ರಿ. ನಮ್ಮ ಕಡೆ ಕೃಷ್ಣ ಜನ್ಮಾಷ್ಟಮಿ ಅನ್ನಂಗಿಲ್ರಿ, ಗೋಕುಲಾಷ್ಟಮಿ ಅಂತೀವ್ರಿ. ನಿಮ್ಮ ಕಡೆ ಏನಂತಾರ ಅಂತಂದು ಕಮೆಂಟ್ ಮೂಲಕ ತಿಳಿಸ್ರಿ. ಎಲ್ಲರಿಗೂ ಗೋಕುಲಾಷ್ಟಮಿ ಹಬ್ಬದ ಅಥವಾ ಕೃಷ್ಣ ಜನ್ಮಾಷ್ಟಮಿ ಶುಭಾಶಯಗಳು. ನಿಮ್ಮ ಮನೆಯೊಳಗೆ ನೀವು ಗೋಕುಲಾಷ್ಟಮಿ ಮಾಡ್ತೀರೇನ ಹಬ್ಬ ಅಂತಂತ ತಿಳಿಸ್ರಿ. ನಾವು ನಮ್ಮ ಮನೆಯೊಳಗೆ ಗೋಕುಲಾಷ್ಟಮಿ ಮಾಡ್ತೀವ್ರಿ. ಮಾಡೋಕಿನ್ನ ಮುಂಚೆಕಿನ ತಯಾರಿ ಹೆಂಗಿರ್ತೈತ್ರಿ? ಸ್ವಲ್ಪ ಮನಿ ಕಸ ಹೊಡಿದು, ಕಲ್ಲರ್ಸೋದು, ದಿನನಿತ್ಯದ ಚಟುವಟಿಕೆ ಒಳಗೆ ಹಬ್ಬದಾಗಿಂದ ಹೆಂಗಿರ್ತೈತಂತ ಒಂದು ನಮ್ಮ ಕತೆ ಹೆಂಗಿರ್ತೈತೆ ಅಂತ ನಿಮಗೆ ಹೇಳಾಕತ್ತೀನಿ ರೀ. ನಾವು ಇದೇ ರೀತಿ ನಮ್ಮ ಕೃಷ್ಣ ಜನ್ಮಾಷ್ಟಮಿ ಅನ್ಕೋಬೋದು. ನಮ್ಮ ಕಡೆ ನಾವು ಗೋಕುಲಾಷ್ಟಮಿ ಅಂತೀವಿ. ಈ ಥರ ನಾವು ಮಾಡ್ತೀವ್ರಿ. ನೋಡ್ರಿ, ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡಾತ್ರಿ ಸಬ್ಸ್ಕ್ರೈಬ್ ಮಾಡ್ರಿ. ಇವತ್ತಿನ ಕತೆ ನಿಮ್ಗೆ ಹೆಂಗೆ ಅನಿಸ್ತಂತಂದು ತಿಳಿಸ್ರಿ. ಹಬ್ಬ ಬಂದ್ರೆ ಪುರ್ಸತ್ತ ಇರಂಗಿಲ್ಲ ನೋಡ್ರಿ. ಇಡೀ ದಿನ ಕೆಲಸ ರೀ. ಅಡ್ಗೆ ಮಾಡೋದು, ತಯಾರಿ ಮಾಡೋದು, ಒರ್ಸೋದು, ತೊಳೆದು ಜಗ್ ನೋಡ್ರಿ ಹಬ್ಬ. ಹಳ್ಳಿ ಒಳಗೆ ನಮ್ಮ ಹೊಲಮನೆ ಕೆಲಸ ಇರ್ತಾವ್ರಿ. ಮತ್ತೆಲ್ಲ ಹಬ್ಬಗಳು ಅದಾವ್ರಿ ನಮ್ಮ ಮನೆಯೊಳಗೆ. ನಿಮ್ಮ ಮನೆಯೊಳಗೂ ಎಲ್ಲ ಹಬ್ಬಗಳನ್ನ ಆಚರಿಸ್ತೀರ ಅಂತ ತಿಳಿಸ್ರಿಪ್ಪ. ನಮ್ಮ ಕಡೆ ಕೃಷ್ಣನ್ ರೀ ಮಣ್ಣೊಳಗೆ ಅಚ್ಚ ಹಾಕಿ ಕೊಡ್ತಾರ್ರಿ. ಬಡಿಗೇರ್ ಕಡೆ ಹಾಕಿಸ್ಕೊಂಬರ್ತೇವ್ರಿ ಹೋಗಿ. ನೀವು ಏನು ಮೂರ್ತಿ ಇಟ್ಟು ಪೂಜೆ ಮಾಡ್ತೀರನ ಹೆಂಗೆ ಹೇಳ್ರಿ? ಬಡ ಬಡ ಕಸ ಒಂದು ಹೊಡೆದು ಕಲ್ಲು ಒರ್ಸ್ಕೊಂಡ್ಬಿಟ್ರೆ ಎಲ್ಲ ಕೆಲಸನೂ ಮುಗಿತಾವು. ಮತ್ತು ಕಸ ಹೊಡೆದು ಹಾಗಸ್ದಾಗ ಆಮೇಲೆ ಹಂಗ ಕಸ ಹೊಡೆದು ಕೈ ಬಿಟ್ರು ಹಬ್ಬದಾಗ ಸರಿ ಅನ್ಸಂಗಿಲ್ಲ. ಕಲ್ಲು ಒರ್ಸ್ಕೊಂಡು ಒಟ್ಟು ಮಡಿ ಮಾಡಿದ್ರನ ಒಟ್ಟ ಹಬ್ಬದ ಕಳೆ ನೋಡ್ರಿ. ಅತ್ತಿಯಾರ ಎಲ್ಲಿ ಹೋದ್ರನ? ಕಾಣವಲ್ ರೋಡ್. ಅತ್ತಿಯಾರ ಕಲ್ಲು ಒಂದಾದ್ರ ಅರ್ಧ ಕೆಲಸ ಮುಗ್ದಂಗ ನೋಡು. ಇಲ್ಲ ತಂದ್ರ ಏನೋ ಒಂದು ಮಳ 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 ಸರಿನ ಅನ್ಸಂಗಿಲ್ಲ. ಕಸ ಕಲ್ಲು ಮಾಡ್ಕೊಂಡ್ರೆ ಒಂದ್ಸಲ ಮನ್ಸಿಗೆ ನೆಮ್ಮದಿ. ನಾ ಇವತ್ತು ಬರ್ತಾವನ? ಹ್ಮ್ ನಾಳೆ ನಾಳೆ ಬರ್ತಾವನ. ಹೋಲ್ ಬಿಡ, ಹಬ್ಬದಾಗ ಬಿಟ್ನಂದ್ರ ಹಬ್ಬದ ಕೆಲಸ ಮಾಡ್ಬೇಕ, ನೀರು ಹಿಡಿಬೇಕ, ಸಾಕು ಬೇಕು ಕುಡಿಯಾಕತ್ ನೋಡಿ. ಹಬ್ಬದಾಗ ಏನಾರ ನಳ ಬಂದ್ಬಿಟ್ರೆ ಸರಿ ಚಿಟ್ಟ ಅಂದ್ಬಿಡ್ತೈತಿ. ಕಲ್ಲು ಒರ್ಸೋದಾತ ಪಡಸಲಿನ ಆಗಲ್ ವರ್ಷೇನಿ ಎರಡು ಸರಿಗೆ ಜಳಕ ಮಾಡಿ ಇವತ್ತು ಹಬ್ಬಲ್ಲ ತಲೆ ಹರ್ಕೊಂಡ್ಬಿಟ್ರೆ ಮತ್ತೊಂಚೂರು ಇದಾಕತ್ತೆಲ್ಲ. ಮತ್ತು ಹೊಲ್ದಾಗ ಪಲ್ದಾಗ ಕೆಲಸ ಮಾಡಿರ್ತೀವಿ, ಮಡಿನೂ ಅನ್ಸೋದಲ್ಲ. ಅದು ಬಡ ಬಡ ಎರಡು ಸರಿಗೆ ಜಳಕ ಮಾಡಿ ಹರ್ಕೊಂಡು ಬಂದ್ಬಿಡ್ತೇನೆ ಬಡ ಬಡ. ಅಕ್ಕಿ ಒಟ್ಟು ಕಸ ಹೊಡೆದು ಅಂದು ಸಗಣಿ ತಿಪ್ಪಿಗೆ ಹಾಕಿ ಬಂದು ಜಳಕ ಮಾಡಿದ್ನಿ ಅಂದ್ರೆ ನಮ್ಗೆ ಮತ್ತೆ ನೈವೇದ್ಯ ಮಾಡಾಕ ದಾರಿ ಆಕತಿಲ್ಲ. ತಂದ್ರೆ ಎಲ್ಲ ಮತ್ತೆ ಅದನ್ನ ಇದನ್ನ ಮುಟ್ಟಿದ್ವಿ ಅಂದ್ರೆ ನೈವೇದ್ಯಕ್ಕೆ ಸರಿ ಅನ್ಸೋದಿಲ್ಲ. ಅದಕ್ಕೆಲ್ಲ ಮ್ಯಾಗಿನ ಕೆಲಸ ಮಾಡಿ ಅರಬಿ ಗಿರ್ಬಿ ಒಗದ್ ಮಡಿಲೇ ಪೂಜೆ ಮಾಡಿದ್ರಾತ. ಕಮಲವ್ವ, ಜಳಕ ಮಾಡಿ ಬಂದಿನವ ನೀನು? ಆತ್ರಿ ಅತ್ತಾರ, ನಂದು ಜಳಕ ಆತ್ರಿ. ನಿಮ್ದು ಆಗೈತನಲ್ರಿ?
ಆತು, ಆಗಲೇ ತಲೆ ಬಾಚ್ಕೊಂಡು ನಾನು ನಿನ್ನೆ ತಲೆ ಎರ್ಕೊಂಡಿದ್ದೆ. ನಿನ್ನೆ ಒಟ್ಟು ಹೊರಪಿತ್ತಲ್ಲ, ಮತ್ತೆ ಎಲ್ಲಿದ್ ಬಿಡು, ಮತ್ತೆ ತಂಪನಾಗ ಎರ್ಕೋದಾಗೋದಿಲ್ಲ ಅಂತೇಳಿ ನಿನ್ನೆ ಎರ್ಕೊಂಡಿದ್ನೆ. ಅದಕ್ಕೆ ಪೂಜೆದ ಬಡ ಬಡ ಸಜ್ಜು ಮಾಡ್ಯವ. ನಾ ಇಲ್ಲೇ ಕುಂತ ಹೇಳ್ತೇನೆ, ನೀನು ಪಟ ಪಟ ಸಜ್ಜು ಮಾಡ್ಬಿಡು.
ಹ್ಞೂ ರೀ ಅತ್ತಾರ, ಆತಾಡ್ರಿ. ನೋಡ್ರಿ, ನಮ್ಮ ಮನೆಯೊಳಗೆ ಯಾವ ಥರ ನಾವು ಗೋಕುಲಾಷ್ಟಮಿ ಮಾಡ್ತೀವಿ ಅಂತ ನಿಮಗೆ ತಿಳಿಸ್ಕೊಡ್ತೇನೆ ನೋಡ್ರಿ. ಇಲ್ಲೇನು ಮನಿ ಇಟ್ಟೇವಲ್ರಿ ನಾವು, ಮನಿ ಮ್ಯಾಗ ಕೃಷ್ಣನ ಅಚ್ಚ ಹಾಕಿಸ್ಕೊಂಡ್ ಬಂದಿರ್ತೇವ್ರಿ ನಾವು. ಅದು ಅಚ್ಚ ಹಾಕಿಸ್ಕೊಂಬ ಅಚ್ಚ ಅಂದ್ರೆ ಮೂರ್ತಿ ಅನ್ಕೋಬೋದ್ರಿ ನೀವು. ಅದನ್ನ ನಾವು ಹಾಕ್ ಬಡಿಗೆರ್ ಹಾಕ್ತಾರ್ರಿ, ನಮ್ಮ ಊರಾಗ ಹಾಕಿಸ್ಕೊಂಡ್ ಬಂದಿರ್ತೇವ್ರಿ. ಅದನ್ನ ಮನೆಯೊಳಗೆ ಹಾಕಿ ಕೊಡ್ತಾರ್ರಿ ಅವ್ರು. ಆ ನಂತರ ಸ್ವಲ್ಪ ರಂಗೋಲಿ ಹಾಕ್ತೀವ್ರಿ, ಕೃಷ್ಣನ ಹೆಜ್ಜೆ ಅದು ಬರಿತೀವ್ರಿ. ಆ ನಂತರ ಏನ್ರಿ, ಹಳ್ಳಿಯಲ್ಲಿ ಸಿಗ್ತಾವ್ರಿ. ಈಗ ನಿಮ್ಗೆ ಹೆಂಗೆ ಹೇಳ್ಬೇಕ್ರಿ, ಸತ್ಯನಾರಾಯಣ ಪೂಜೆದಾಗ ಪ್ರಸಾದಕ್ಕಂತ ಹಚ್ಚಿ ಕೊಡ್ತಾರ ಹಳ್ಳಿಯಲ್ಲಿ ರೀ. ಅವು ಇದಕ್ಕೆ ಬೇಕಾ ಬೇಕ್ರಿ ಕೃಷ್ಣ ಜನ್ಮಾಷ್ಟಮಿಗೆ ರೀ. ಪೂಜೆಗೆ ಅವು ಇಲ್ದ ನಡೆಯಂಗಿಲ್ರಿ. ಹಂಗಾಗಿ ನಾವು ಅವನ್ನಿಟ್ಟು ಪೂಜೆ ಮಾಡ್ತೇವ್ರಿ. ಇಲ್ಲಿ ಮನಿ ಒಳಗೆ ಮನಿ ಮ್ಯಾಗ ಇಟ್ಟಿದ್ದು ನಿಮ್ಗೆ ಕಾಣ್ತಿರ್ಬೋದ್ರಿ.
ಈಗ ನೋಡ್ರಿ, ನಾವು ಪೂಜೆ ಮಾಡೇವ್ರಿ, ದೀಪ ಹಚ್ಚೇವಿ, ಹೂವು ಅದೆಲ್ಲ ಏರ್ಸೇವ್ರಿ. ನಂತರ ನಾವು ಏನೇನು ನೈವೇದ್ಯ ಮಾಡ್ತೀವಿ ಅಂದ್ರೆ ಗುಗ್ರಿ ಮಾಡ್ತೀವ್ರಿ. ಗುಗ್ರಿ ಅಂತಂದ್ರೆ ನೀವು ಗೊತ್ತಿದ್ದವ್ರಿಗೆ ಗೊತ್ತಿರುತ್ತೇನೋ, ಗೊತ್ತಿರ್ಲಾರ್ದವ್ರಿಗೆ ನಾ ಹೇಳ್ತೇನೆ ರೀ. ಐದು ಥರ ನಾವು ಕಾಳು ಹಾಕ್ತೀವ್ರಿ. ಜೋಳ, ಗೋಧಿ, ತೊಗರಿ ಕಾಳು, ಆಮ್ಯಾಗ ಮಡಿಕೆ ಕಾಳು, ಹೆಸರು ಕಾಳು, ಹಿಂಗೆ ಒಟ್ಟು ಐದು ಧಾನ್ಯ ಹಾಕಿ ಕುದಿಸಿ ಉಪ್ಪು ಹಾಕ್ಲಾರ್ದಂಗೆ ನೈವೇದ್ಯಕ್ಕೆ ಇಡ್ತೇವ್ರಿ. ಆ ನಂತರ ಉಸುಳಿ ಅಂದ್ರೆ ನಿಮ್ಗೆ ಗೊತ್ತಾರಿ, ಕಡ್ಲೆಕಾಳು ಪಲ್ಯ ರೀ. ಆ ನಂತರ ಅವಲಕ್ಕಿ ಇದನ್ನ ನೈವೇದ್ಯಕ್ಕೆ ಮತ್ತು ಕೃಷ್ಣಗೆ ಬೇಕರಿ. ನಾವು ಅನ್ನ ಉಣ್ಣಂಗಿಲ್ರಿ ಇವತ್ತು, ಹಂಗೆ ಅವಲಕ್ಕಿ ತಿಂತೇವ್ರಿ ಎಡೆ ಎಡೆ ಒಳಗೆ ಮಾಡಿ. ಅದಕ್ಕೆ ಹಸಿರು ಚಟ್ನಿ ಮಾಡಿರ್ತೀವ್ರಿ, ಅಂದ್ರೆ ಕೊಬ್ಬರಿ ಚಟ್ನಿ ರೀ. ಹಸಿರು ಇದನ್ನ ಹಸಿರು ಕಲರಿನ ಚಟ್ನಿ ರೀ. ಅಂದ್ರೆ ಚಟ್ನಿ ಅಂದ್ರೆ ಶೇಂಗಾ ಚಟ್ನಿ ಅಲ್ರಿ. ಕೊಬ್ಬರಿ ತುರಿದು ಅದಕ್ಕೆ ಹಸಿಮೆಣ್ಸಿಕಾಯಿ ಹಿಂಗೆಲ್ಲ ಬೆಳ್ಳುಳ್ಳಿ, ನಾವು ಸ್ವಲ್ಪ ಸಾಮಗ್ರಿಗಳು ಸ ಇದು ರೀ, ಸಕ್ರೆ, ಉಪ್ಪು, ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು, ಜೀರಿಗೆ ಹಾಕಿ ಅದನ್ನು ಸ್ವಲ್ಪ ಮಿಕ್ಸರ್ ಮಾಡಿಕೊಂಡು ನಾವು ಮ್ಯಾಲೆ ನೈವೇದ್ಯ ಮಾಡೋ ಮುಂದೆ ಅವಲಕ್ಕಿ ಮೇಲೆ ಹಾಲು, ಮೊಸರು, ಚಟ್ನಿ ಉದುರಿಸ್ತೇವೆ ರೀ. ಆ ನಂತರ ಅಳ್ಳಿಟ್ರಿ. ಆಮೇಲೆ ಕೊಬ್ಬರಿ ಖಾರ ರೀ. ಅಲ್ಲೇನು ಮನೆ ಮ್ಯಾಗ ಬಟ್ಟಲ್ದ ತುಂಬಿಟ್ಟಿದ್ದೇನಂತ ನೀವು ಕೇಳ್ಬೋದು. ಕೊಬ್ಬರಿ ಖಾರ ರೀ ಅದು ಕೃಷ್ಣಗ ಅದು ನಮ್ಮಲ್ಲಿ ನಾವು ಮಾಡತ್ತೀವಿ ರೀ. ಕೊಬ್ಬರಿ ಒಳಗೆ ಬೆಲ್ಲ, ಏಲಕ್ಕಿ, ಬೆಲ್ಲ, ಆಮೇಲೆ ಇದನ್ನ ಕೊಬ್ಬರಿ ತುರಿದ್ರಿ, ಅದನ್ನ ಲವಂಗ ಅದೆಲ್ಲ ಹಾಕಿ ಮಿಕ್ಸರ್ ಮಾಡಿ ಅದನ್ನ ಕೊಬ್ಬರಿ ಬಟ್ಟಲ್ದೊಳಗೆ ತುಂಬೇಕ್ರಿ. ಅದನ್ನ ತುಂಬಿಟ್ಟು ಆನಂತರ ಬ ಒಂದು ಹಳ್ಳಿ ಎಲೆ ಒಳಗೆ ಎರಡು ಉಂಡೆ ಮಾಡ್ತೀವಿ. ಖಾರ ಕೊಬ್ಬರಿ ಖಾರದ ಎರಡು ಉಂಡೆ ಮಾಡಿಟ್ಟು ನೈವೇದ್ಯಕ್ಕೆ ಇಷ್ಟು ನಾವು ಹಿಡಿತೇವ್ರಿ. ನಿಮ್ಮಲ್ಲಿ ಯಾವ ರೀತಿ ನೀವು ಮಾಡ್ತೀರ ಅಂತ ಹೇಳ್ಬೋದು ರೀ. ಆಮೇಲೆ ತ ಎಲೆ ಬೆಟ್ಟ ಇಟ್ಟಿರ್ತೇವ್ರಿ ಪೂಜೆಗೆ. ಇಷ್ಟು ಸಂಕ್ಷಿಪ್ತ ನೋಡ್ರಿ ನಮ್ಮ ಕಡೆ. ಹಿಂಗೆ ಜೋರು ಅಂದ್ರೆ ಈಗ ಸಿಟ್ಯಾನ್ ಟೈಪ್ ನಾವು ಮಾಡಕ್ಕೆ ಹೋಗೋದಿಲ್ಲ ರೀ, ನಮ್ಗೆ ಆ ರೀತಿ ಗೊತ್ತಿಲ್ಲ ರೀ. ಹಿಂಗೆ ಬಡಿಗರ ಕಡೆ ಹೋಗಿ ಹಚ್ಚ ಹಾಕಿಸ್ಕೊಂಬಂದು ಇದೇ ರೀತಿ ನಾವು ಮಾಡ್ತೀವಿ ರೀ. ನಿಮ್ಮಲ್ಲಿ ಯಾವ ರೀತಿ ನೀವು ಕೃಷ್ಣ ಜನ್ಮಾಷ್ಟಮಿ ಮಾಡ್ತೀರ ಅಂತಂದು ನಮಗೆ ತಿಳಿಸ್ರಿ. ಎಲ್ಲರಿಗೂ ಕೃಷ್ಣ ಆ ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ. ಯಾರ್ಯಾರು ಏನೇನು ಕನಸುಗಳನ್ನು ಕನ ಅನ್ಕೊಂಡಿರಿ ಅವೆಲ್ಲ ಆಸೆಗಳು ಈ ವರ್ಷ ನಿಮ್ದು ನನಸಾಗ್ಲಿ, ನಿಮ್ಮ ಎಲ್ಲ ಆಸೆ ಕನಸುಗಳು ಕೈಗೂಡ್ಲಿ ಅಂತಂದು ಆ ಭಗವಂತನ ಹಂತಕ್ಕೆ ನಾನು ಕೇಳ್ಕೊತೇನೆ ರೀ. ನೀವು ಕೇಳ್ಕೊರಿ ಕೃಷ್ಣನ ಹಂತಕ್ಕೆ. ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಕೃಷ್ಣ ಜನ್ಮಾಷ್ಟಮಿ ಅಥವಾ ಗೋಕುಲಾಷ್ಟಮಿ ಹಬ್ಬದ ಶುಭಾಶಯಗಳು ರೀ. ಅತ್ತಿಯರೇ, ನಾನು ಪೂಜೆ ಮಾಡಿದ್ದೆಲ್ಲ ಕರೆಕ್ಟ್ ಐತಲ್ರಿ?
ಏ ಬರಬರಿ ಐತಾಳವ, ಎಲ್ಲ ಕರೆಕ್ಟ್ ಮಾಡಿ ಆಳ. ಇದನ್ನ ಮಾಡ್ಬಿಡು, ಆ ತುಪ್ಪದ ಆರತಿ ಒಟ್ಟು ಬೆಳಗ್ಗೆ ಇಟ್ಬಿಡುವ.
ಹ್ಞೂ ರೀ ಅತ್ತಿಯರೇ. ತಂದೆ ಕೃಷ್ಣ ಪರಮಾತ್ಮ ಎಲ್ಲರಿಗೂ ಒಳ್ಳೇದು ಮಾಡಪ್ಪ. ಯಾರ್ಯಾರು ಈ ವರ್ಷ ಈ ಈ ಕೆಲಸ ಕಾರ್ಯಗಳನ್ನ ನನಗಾಗಬೇಕು ಅಂತಂದು ಯಾರ್ಯಾರ ಮನಸ್ಸೊಳಗೆ ಅನ್ಕೊಂಡಾರ ಅವರೆಲ್ಲ ಆಸೆ ಕನಸುಗಳನ್ನು ಈಡೇರಿಸಪ್ಪ, ಎಲ್ಲರಿಗೂ ಒಳ್ಳೇದು ಮಾಡಪ್ಪ. ಸರ್ವೇ ಜನ ಸುಖಿನೋ ಭವಂತು. ಕೃಷ್ಣ ಪರಮಾತ್ಮ ಕಾಪಾಡಪ್ಪ ತಂದೆ.
ಕೃಷ್ಣ ಪರಮಾತ್ಮ ಎಲ್ಲ ಒಳ್ಳೇದು ಮಾಡಪ್ಪ, ಎಲ್ಲರ ಆಸೆ ಕನಸುಗಳು ಈಡೇರ್ಲಿ ಅಂತಂದು ಮತ್ತೊಮ್ಮೆ ಮಗದೊಮ್ಮೆ ಅತ್ತಿ ಸೊಸೆ ನಾವು ಇಬ್ರು ಕೇಳಾಕತ್ತೇವ್ರಿ.
ಏನು ಬರೇ ಕಮಲಕ್ಕರು ತಮ್ಮ ತಮ್ಮ ಮನೆಯೊಳಗೆ ಏನು ಅಡಿಗೆ ಮಾಡ್ತಾರ, ಬರೀ ಪದ ಪದ ಅದನ್ನ ತೋರಿಸ್ತಾರ ಅಂತ ಕೆಲವೊಬ್ರಿಗೆ ಏನಾರ ಬೋರ್ ಅನಿಸ್ಬೋದ್ರಿ. ಕೆಲವೊಬ್ರು ಏನಂತ ಕಮೆಂಟ್ ಮಾಡ್ತೀರಿ, ನಿಮ್ಮ ಹಳ್ಳಿ ಪದ್ಧತಿಗಳನ್ನ ನಮಗೆ ತಿಳಿಸ್ರಿ, ನಮಗೆ ಭಾಳ ಇಷ್ಟ ರೀ ಹಳ್ಳಿ ಪದ್ಧತಿ ಅಂತ ಅಂತೀರಿ. ಆಮೇಲೆ ನಿಮ್ಮ ಹಳ್ಳಿ ಒಳಗೆ ನೀವು ಯಾವ ರೀತಿ ಅಡಿಗೆ ಮಾಡ್ತೀರಿ, ಅದು ಆ ಅಡಿಗೆ ಬಗ್ಗೆ, ನಿಮ್ಮ ಹಳ್ಳಿ ಹಬ್ಬಗಳ ಬಗ್ಗೆ, ಪದ್ಧತಿಯ ಬಗ್ಗೆ ತಿಳಿಸ್ರಿ ಅಂದಿದ್ದಕ್ಕೆ ನಾ ಹೇಳಕತ್ತೇನ್ರಿ.
ನಿಮಗೆ ಏನಾರ ಬೋರ್ ಅನ್ನಿಸ್ತಂದ್ರೆ ಕಮಲಕ್ಕರ ನಮಗೆ ಹೇಳ್ಬೇಡ್ರಿ ಅಂತಂದ್ರೆ ನಾವು ಮುಂದಿನ ವಿಡಿಯೋದಾಗಿಂದ ಹೇಳಂಗಿಲ್ರಿ. ಇಲ್ರಿ ಕಮಲಕ್ಕರ, ನಿಮ್ಮ ಹಬ್ಬದ ಪದ್ಧತಿ ಮತ್ತು ನಿಮ್ಮ ಹಳ್ಳಿ ಪದ್ಧತಿ ನಮ್ಗೆ ಇಷ್ಟ ರೀ, ನೀವು ಹೇಳ ಅಂತಂದ್ರೆ ನಾ ಪ್ರತಿಯೊಂದು ವಿಡಿಯೋದಾಗ ಒಂದೊಂದು ಅಡುಗೆ ನಾವು ಯಾವ ರೀತಿ ಮಾಡ್ತೀವಿ ಅಂತಂದು ಎಲ್ಲ ವಿಡಿಯೋದಾಗ ಆಗ್ಲಿಕ್ಕಂದ್ರು ಒಂದೊಂದು ವಿಡಿಯೋದಾಗ ನಾ ದಿನಕ್ಕೆ ಎರಡು ವಿಡಿಯೋ ಹಾಕ್ತೇನೆ ರೀ, ಎರಡು ಅಥವಾ ಮೂರು. ಒಂದು ವಿಡಿಯೋದಾಗ ನಾನು ಅಡುಗೆ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ತೇನೆ ರೀ. ನಿಮ್ಗೆ ಇಲ್ಲ ತಿಳಿಸ್ಕೊಡ್ರಿ, ನಮಗೆ ಅನುಕೂಲ ಆಕತ್ರಿ, ನಾವು ಕಲಿತೀವಿ ಅಂತಂದು ಹಂಗೇನಾರು ಇತ್ತಂದ್ರೆ ನಮ್ಮ ಕಮೆಂಟ್ ಮೂಲಕ ತಿಳಿಸ್ರಪ್ಪ, ನಮಗೆ ಖುಷಿ ಭಾಳ ಆಕತಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದೇ ನೋಡಕತ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ಬೇಕಂತ ಕೇಳಾಕತ್ತೇನ್ರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವ್ರಿ. ನಮಸ್ಕಾರ ರೀ.